ಸಂಪುಟ ವಿಸ್ತರಣೆ ಸ್ಥಾನಮಾನ ಇದೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿಯವರು ನಿರ್ಧಾರ ಮಾಡ್ತಾರೆ ಮತ್ತು ಸಂಪುಟ ವಿಸ್ತರಣೆಲ್ಲೂ ಕೂಡ ಪಿ ಸಿ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ನಿರ್ಧಾರ ಮಾಡ್ತಾರೆ ಅವ್ರು ಹೇಳಿದಾರಾ ಬೆಂಬಲಿಗಳು ಅಭಿಮಾನಿಗಳು ಹೇಳ್ತಾರು ನೋಡಿ ನಮ್ಮ ನಮ್ಮ ಪಕ್ಷದಲ್ಲಿ ಯಾರ ಕೈಗೂ ಇಲ್ಲ ನಮ್ಮ ಕೈಗೇ ಇಲ್ಲ ಇನ್ನು ಮಾಧ್ಯಮದವ್ರು ನಿಮ್ಮ ಮೊದಲೇ ಇಲ್ಲ ನಮ್ಮಲ್ಲಿ ಹೈಕಮಾಂಡ್ ಹೈಕಮಾಂಡ್ ಏನು ಡಿಸೈಡ್ ಮಾಡ್ತದೆ ಕಾಲ ಕಾಲಕ್ಕೂ ನಿರ್ಣಯ ಆಗ್ತದೆ ಯಾವ ಪಾರ್ಟಿ ಅದಾರ ನಮ್ಮ ಪಾರ್ಟಿಗೆ ಅದಾರ ಅಲ್ಲ ಯಾವ ಪಾರ್ಟಿಗದವ್ರು ಕಾಂಗ್ರೆಸ್ ಪಾರ್ಟಿಗೆ ಅದಾರ ಯಾವ ಪಾರ್ಟಿಗದಾರ ಅಲ್ಲಿ ಯಾವ ಪಾರ್ಟಿಗದಾರಪ್ಪ ನಮ್ಮ ಪಾರ್ಟಿದ ಅವ್ರಿಗೇನು ಗೊತ್ತು ನಮ್ಮ ಪಾರ್ಟಿ ಅಂತ ನಾ ಆಯ್ಕೆ ಹೈಕಮಾಂಡ್ ನಮ್ಗೆ ಗೊತ್ತು ಇವ್ರು ಯಾವ ಪಾರ್ಟಿ ಅದಾರ ಹೇಳ ಬಿಜೆಪಿಯಿಂದ ಮತ್ತೆ ಇವ್ರೇನು ಅವ್ರ ಪಾರ್ಟಿದ ಅವ್ರಿಗೆ ಗೊತ್ತಿಲ್ಲ ಉಚ್ಚಾಟನೆಗೊಂಡ್ರ ಹೇಳ್ತೀರಿ